ಎಲ್ಲಾದರೂ ಮಾರ್ಕೆಟ್ದಾಗ ನಾಯಿ ವ್ಯಾಪಾರ ಮಾಡೋದು ನೋಡ್ಯಾರೇನ? ಒಡಿಶಾದಾಗ ಐತಿ ನೋಡ್ರಿ. ಆ ಏನಾದರೂ ಅಲ್ಲಿ ಕೈ ಹಚ್ಚಿದ್ರೆ ನಾಯಿ ಪಕ್ಕಾ ಕಡಿತೈತಿ ಅಂತಂದು ಹೇಳಿ ಇಲ್ಲಿ ನಾಯಿ ನೋಡ್ರಿ, ಅದ್ರ ಕಾವಲಕ್ಕಾಗಿ ಕುಂತೈತಿ. ಹಾಯ್, ಹಲೋ, ನಮಸ್ಕಾರ. ನಾವೀಗ ಅದೇವಿ ಒಡಿಶಾ ರಾಜ್ಯದಾಗಿರೋ ಪೂರಿ ಜಗನ್ನಾಥ್ ಮಾರ್ಕೆಟಿನೊಳಗೆ. ಇಲ್ಲಿದ ಮಾರ್ಕೆಟಿಂಗ್ ಹೆಂಗೈತಿ ಅನ್ನೋದ ತೋರಿಸ್ತೀನಿ, ಒಂದ್ಸಲ ಬರ್ರಿ. ಈಗ ಮಾರ್ಕೆಟ್ದಾಗ ಏನೇನ ಯಾವ ಥರ ಹಣ್ಣು ಹಂಪ್ಲು ಅದಾವ ಅನ್ನೋದ ತೋರಿಸ್ತೀನಿ, ಬರ್ರಿ. ಬರ್ರಿ, ಇಲ್ಲಿ ಬದನೆಕಾಯಿ ಆಮೇಲೆ ಬಟಾಟಿ ಎಲ್ಲ ರೇಟ ಹೆಂಗೈತೆ ಅನ್ನೋದ ನಿಮಗೆ ತೋರಿಸ್ತೀನಿ. ನನಗಂತೂ ಆ್ಯಕ್ಚುಲಿ ಭಾಳ ಹಿಂದಿ ಬರಂಗಿಲ್ಲ, ಸ್ವಲ್ಪ ಸ್ವಲ್ಪನ ಹಿಂದಿ ಬರ್ತೈತಿ. ನಾ ಯಾವುದೇ ಮಾಡಂತಂದು ಹೇಳ್ಯಾರ, ಆ, ಅದಕ್ಕಾಗಿ ಮಾಡಾಕತ್ತೀನಿ. ಬರ್ರಿ, ಇಲ್ಲಿದ್ದಂಥ ಆ, ಬಟಾಟಿ ಪ್ರೈಸು ಆಮೇಲೆ ಮಾರ್ಕೆಟ್ದಾಗ ಏನೇನು ಅದಾವು ಎಲ್ಲ ಪ್ರೈಸ ತೋರಿಸ್ತೀನಿ, ಬರ್ರಿ. ಈ ಹಣ್ಣು ನಮ್ಮ ಕರ್ನಾಟಕದಾಗಾದ್ರ ತಿಪ್ಪಿಗೆ ಎಸೆದು ಬಿಡ್ತಾರೆ. ಬಟ್ ಇಲ್ಲಿ ಈ ಹಣ್ಣಿಗೆ ಒಂದಕ್ಕೆ ಮೂವತ್ತು ರೂಪಾಯಿ. ಎರಡು ಹಣ್ಣು ತೊಗೊಂಡೇವಿ, ಟೋಟಲ್ ಆಗಿ ಅರವತ್ತು ರೂಪಾಯಿ ಕೊಟ್ಟಿವಿ. ತಿಪ್ಪಿಗೆ ಎಸೆಯುವಂಥ ಹಣ್ಣನ್ನ ಇಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂತೆ ಮಾರಾಕ್ತಾರೆ ನೋಡ್ರಿ ಒಡಿಶಾದಾಗ. ಅಂದ್ರೆ ಪುರಿ ಅನ್ನೋ ಒಂದು ಜಿಲ್ಲೆದಾಗ ಆ, ತಿಪ್ಪಿಗೆ ಎಸೆಯುವಂಥ ಹಣ್ಣುಗಳು ಇವು. ಅಷ್ಟೊಂದು ಏನು ಆ, ಹಣ್ಣು ಅಂತಂದು ಹೇಳಂಗಿಲ್ಲ. ನಮ್ಮ ಕಡೆ ಆದ್ರೆ ಇವತ್ತನ್ನ ಎಸೆದು ಬಿಡ್ತಾರ ಮೋರಿಗೆ. ಬಟ್ ಇಲ್ಲಿ ಮೂವತ್ತು ರೂಪಾಯಿಗೆ ಒಂದಂತೆ ಈ ಹಣ್ಣುಗಳನ್ನ ಮಾರಾಕತ್ತಾರ. ನಮ್ಮಲ್ಲಿ ಆದ್ರೆ ಹತ್ತು ರೂಪಾಯಿಗೆ ಒಂದು ಸೂಡ್ ಅದಾರ. ಬಟ್ ಇಲ್ಲಿ ಒಂದು ಕೆ ಜಿಗೆ ಎರಡು ನೂರು ರೂಪಾಯಿ ಅಂತಂದೇಳಿ ಕೊತ್ತಂಬರಿ ಮಾರಾಕತ್ತಾರ. ಕೆ ಜಿಗೆ ಎರಡು ನೂರು ರೂಪಾಯಿ ಅಂದ್ರೆ ಕ್ವಿಂಟಲಿಗೆ ಲೆಕ್ಕ ಹಾಕೊಂಡ್ರು ಆ ಎಷ್ಟಾಗ್ಬೋದು ನೀವ ಲೆಕ್ಕ ಹಾಕ್ರಿ. ಒಂದು ಕೆ ಜಿಗೆ ಎರಡು ನೂರು ರೂಪಾಯಿ. ಬರ್ರಿ, ಮತ್ತೆ ಹೆಂಗೆ ಅದಾವ ಪ್ರೈಸ ನಿಮ್ಗೆ ತೋರಿಸ್ತೀನಿ. ನನಗೆ ಅನಿಸ್ತೈತಿ ಸಿಟ್ಯಾಗ ಏನು ಮಾರಿದ್ರು ಕೂಡ ತುಂಬ ಆ, ಬೆಲೆ ಏರಿಕೆ ಐತಿ ಅಂತ ಅನಿಸ್ತೈತಿ. ಬಟ್ ಇಲ್ಲಿ ಬೆಳೆಯೋದು ಅಷ್ಟೊಂದು ನನಗೆ ಅನ್ಸಂಗಿಲ್ಲ. ಒಡಿಶಾ ಪೂರ್ತಿ ತುಂಬ ಜಂಗಲ್ ಐತಿ. ಇಲ್ಲಿ ಯಾವ ಕಡೆ ನೋಡಿದ್ರು ಪೂರ್ತಿ ಜಂಗಲ್ ಮತ್ತು ಕಾಡು ಮನುಷ್ಯರ ಥರ ಆ, ಬಟ್ಟೆ ಜಾಸ್ತಿ ಹಾಕೊಳಂಗಿಲ್ಲ. ನಾ ಅಲ್ಲೆಲ್ಲೇ ನೋಡಿದ ಪ್ರಕಾರ ಅಂದ್ರೆ ಮೈ ಮೇಲೆ ಬಟ್ಟೆ, ಆ, ಕಾಡು ಜ ಕಾಡು ಮಧ್ಯದಿಂದ ಇರುವಂಥ ಜನರು ಮೈ ಮೇಲೆ ಬಟ್ಟೆ ಹಾಕೊಳಂಗಿಲ್ಲ. ಬಟ್ ಎಲ್ಲಿ ಬೆಳೆಸ್ತಾರ ಅನ್ನೋದು ಈ ಕಾಯಿಪಲ್ಯನ ಗೊತ್ತಾಗ್ತಾ ಇಲ್ಲ. ಬಟ್ ಕಾಯಿಪಲ್ಯ ರೇಟು ತುಂಬ ಆ, ಏರಿಕೆ ಐತಿ. ಸಿಟಿ ತುಂಬ ಕ್ಲೀನ್ ಆಗು ಕೂಡ ಐತಿ. ಬೆಲೆ ಬಂದ್ಬಿಟ್ಟು ಎಷ್ಟು ಮಾವ? ಐವತ್ತು ರೂಪಾಯಿ. ಎಲ್ಲಿಂದ ದುಡ್ಡು ತರ್ಬೇಕಿಲ್ಲಿ? ನಾನು ಅನ್ಕೋತೀನಿ ನಮ್ಮ ಕರ್ನಾಟಕನ ಎಷ್ಟೋ ಬೆಸ್ಟ್ ಅಂತಂದೇಳಿ. ಮನೆ ಮುಂದೆ ಫ್ರೀ ಇರ್ತಾವ, ಹರ್ಕೊಂಡ ಯಾವುದಕ್ಕೂ ಅಡಿಗೆ ಪದಾರ್ಥಗಳಿಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಐವತ್ತು ರೂಪಾಯಿ ವೇಸ್ಟ್ ಆಗೋಯ್ತು. ಬಂದ್ಬಿಟ್ಟು ನಲ್ವತ್ತೈದು ರೂಪಾಯಿ ಕುಂಬಳಕಾಯಿ ಬೆಲೆ ಬಂದ್ಬಿಟ್ಟು. ಏನು ತಗೋತೀರಿ ಏನಿಲ್ಲ, ವೆರೈಟಿ ವೆರೈಟಿ ಪದಾರ್ಥಗಳನ್ನು. ಆದರೂ ಸಿಟಿ ತುಂಬಾ ದೊಡ್ಡದೈತಿ ಅದು.
ಪೂರಿಯಲ್ಲಿ ಇದು ನನ್ನ ಎರಡನೇ ದಿನದ ವ್ಲಾಗ್.
नहीं।
ಹಿಂದಿ?
हाँ, हिंदी आता है।
ಓನ್ಲಿ ಹಿಂದಿ?
हाँ, बोलिए।
ತೆಲುಗು?
तेलुगु नहीं।
ಓಕೆ. ಜೈ ಕನ್ನಡ.
मतलब?
ಜೈ ಕನ್ನಡ ಮನ.
जय कन्नड़ा।
ಜೈ ಕನ್ನಡ ಮನೆ ಬೋಲೋ.
जय कन्नड़ा।
ಉದರ್ ಸೆ ಉದರ್ ಸೆ ಜೈ ಕರ್ನಾಟಕ.
नहीं नहीं, मेरे को आता नहीं जय कन्नड़ा।
ಜೈ ಕನ್ನಡ.
ओ, जय कन्नड़ा।
हाँ, ಜೈ ಕನ್ನಡ.
जय कन्नड़ा।
ಓ thanks बहुत. ओके.
जी।
Okay, bye.
Bye.
Bye. Subscribe करो मैं.
जी।
सब्सक्राइब करो.
सब्सक्राइब करो।
Just okay.
Just okay.
YouTube channel.
YouTube channel.
Okay भैया.